G twenty ಶೃಂಗಸಭೆಯಲ್ಲಿ ಭಾಗಿಯಾಗುವುದಕ್ಕೆ ದಕ್ಷಿಣ ಆಫ್ರಿಕಾಕ್ಕೆ ಬಂದಿರೋ ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಇಟಲಿಯ ಪ್ರಧಾನಿ Giorgia Meloni ಅವರು ಆಹ್ಲಾದಕರ ಮಾತುಕತೆಯನ್ನ ನಡೆಸಿದ್ದಾರೆ. ದಕ್ಷಿಣ ಆಫ್ರಿಕಾದ Johannesburg ನ ನಸ್ರೆಕ್ನಲ್ಲಿ ನಡೆದ ಜಿ ಟ್ವೆಂಟಿ ನಾಯಕರ ಶೃಂಗಸಭೆಯ ಉದ್ಘಾಟನಾ ಅಧಿವೇಶನಕ್ಕೂ ಮುಂಚೆ ನಾಯಕರು ಕೈಕುಲುಕಿ ಆತ್ಮೀಯ ಶುಭಾಶಯಗಳನ್ನ ವಿನಿಮಯ ಮಾಡಿಕೊಂಡ್ರು. ಇವರಿಬ್ರು ಖುಷಿಯಿಂದ ನಗ್ತಾ ನಗ್ತಾ ಒಬ್ರಿಗೊಬ್ರು ಮಾತನಾಡ್ಕೊಂಡು ಶೇಕ್ ಹ್ಯಾಂಡ್ ಮಾಡ್ಕೊಳ್ತಾ ಇರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಜೊತೆಗೆ ಅಲ್ಲಿದ್ದವರು ಕೂಡ ಈ ಕ್ಷಣವನ್ನ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಕೆನಡಾದ ಕನನೋಸ್ಕಿಸ್ನಲ್ಲಿ ನಡೆದಂತಹ ಜಿ ಸೆವೆನ್ ಶೃಂಗಸಭೆ ಸಂದರ್ಭದಲ್ಲಿ ಮೋದಿ ಹಾಗೆ ಮೆಲನಿ ಕೊನೆ ಸಲ ಜೂನ್ನಲ್ಲಿ ಭೇಟಿಯಾಗಿದ್ರು. ಉಭಯ ನಾಯಕರ ನಡುವಿನ ಬಲವಾದ ಸಂಬಂಧಗಳನ್ನು ಪ್ರದರ್ಶಿಸಿದ ಮೋದಿಯವರು I am Georgia ಅನ್ನೋ ಪುಸ್ತಕದ ಮುನ್ನುಡಿಯಲ್ಲಿ ಭಾರತ ಮತ್ತು ಇಟಲಿ ನಡುವಿನ ನಿಕಟತೆ, ಪರಂಪರೆಯ ರಕ್ಷಣೆ, ಸಮುದಾಯದ ಶಕ್ತಿ ಹಾಗೆ ಮಾರ್ಗದರ್ಶಿ ಶಕ್ತಿಯಾಗಿ ಸ್ತ್ರೀತ್ವದ ಆಚರಣೆಯಂತಹ ಹಂಚಿಕೆಯ ನಾಗರಿಕತೆಯ ಪ್ರವೃತ್ತಿಯನ್ನ ಆಧರಿಸಿದೆ ಅಂತ ಬರೆದಿದ್ದಾರೆ. ಹಾಗೆ ನಾನು ತುಂಬಾ ಗೌರವಿಸೋ ಪ್ರಧಾನಿ ನರೇಂದ್ರ ಮೋದಿಯವರು I am Georgia ಪುಸ್ತಕದ ಭಾರತೀಯ ಆವೃತ್ತಿಯ ಮುನ್ನುಡಿಯಲ್ಲಿ ಬರೆದ ಮಾತುಗಳು ನನ್ನನ್ನ ಆಳವಾಗಿ ಸ್ಪರ್ಶಿಸುತ್ತೆ ಮತ್ತೆ ಗೌರವಿಸುತ್ತೆ. ಇವು ನಾನು ಪ್ರಾಮಾಣಿಕವಾಗಿ ಪರಸ್ಪರ ವ್ಯಕ್ತಪಡಿಸುವ ಭಾವನೆಗಳು ಹಾಗೆ ನಮ್ಮ ರಾಷ್ಟ್ರಗಳ ನಡುವಿನ ಬಲವಾದ ಬಾಂಧವ್ಯಕ್ಕೆ ಸಾಕ್ಷಿಯಾಗಿದೆ ಅಂತ ಮೆಲಾನಿ ಇಟಾಲಿಯನ್ ಸುದ್ದಿ ಸಂಸ್ಥೆ ಆಡಮ್ ಕ್ರೋನೆಸ್ ಉಲ್ಲೇಖಿಸಿದ್ದಾರೆ. ಶನಿವಾರ Johannesburg ನಲ್ಲಿ ನಡೆದ ಸಭೆಯಲ್ಲಿ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್, ಭಾರತದ ಪ್ರಧಾನಿ ನರೇಂದ್ರ ಮೋದಿ, ಚೀನಾದ ಪ್ರಧಾನಿ ಲಿ ಕಿಯಾಂಗ್, ಬ್ರೆಜಿಲ್ನ ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಲುಲಾ ಡಾ ಸಿಲ್ವಾ ಹಾಗೆ ಟರ್ಕಿಶ್ ಅಧ್ಯಕ್ಷ ರೆಸೆಪ್ ತಯ್ಯಿಪ್ ಎರ್ಡೋಗನ್ ಸೇರಿದ ಹಾಗೆ ಅನೇಕ ವಿಶ್ವ ನಾಯಕರು ಭಾಗಿಯಾಗಿದ್ರು. ಆದರೆ ಅಮೆರಿಕ ಅಧ್ಯಕ್ಷ ಇದನ್ನ ಬಹಿಷ್ಕರಿಸಿದ್ದಾರೆ. ಅವರ ಸರ್ಕಾರ ಹಾಗೆ ದಕ್ಷಿಣ ಆಫ್ರಿಕಾದ ಆದ್ಯತೆಗಳು ವ್ಯಾಪಾರ ಮತ್ತು ಹವಾಮಾನ ಕ್ರಮದಲ್ಲಿ ಜಾಗತಿಕ ಸಹಕಾರ ಹೆಚ್ಚಿಸೋದು ಸೇರಿದ ಹಾಗೆ ಅಮೆರಿಕದ ನೀತಿಗೆ ವಿರುದ್ಧವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ.